ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ದ್ವೈಪಾಯನೋಷ್ಠಪುಟನಿಸ್ಸೃತಮಪ್ರಮೇಯಂ ಪುಣ್ಯಂ ಪವಿತ್ರಮಥ ಪಾಪಹರಂ ಶಿವಂ ಚ. ಯೋ ಭಾರತಂ ಸಮಧಿಗಚ್ಛತಿ ವಾಚ್ಯಮಾನಂ ಕಿಂ ತಸ್ಯ ಪುಷ್ಕರಜಲೈರಭಿಷೇಚನೇನ. ಜಯತಿ ಪರಾಶರಸೂನುಃ ಸತ್ಯವತೀ ಹೃದಯನಂದನೋ ವ್ಯಾಸಃ. ಯಸ್ಯ ಆಸ್ಯ ಕಮಲಗಲಿತಂ ವಾङ्ಮಯಮಮೃತಂ ಜಗತ್ ಪಿಬತಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಗ್ನಿಶ್ವತ್ಥ ಎಂಬ ಪಿತೃಗಳ ಮಾನಸಿ ಕನ್ಯೆ ಅಚ್ಚೋದ ಎಂಬುವವಳು ಅಮೂರ್ತ ಗಣದಲ್ಲಿ ಸೇರಿದ ಈ ಪಿತೃಗಳು, ಅವರಿಗೆ ಶರೀರವೇ ಇಲ್ಲ, ಧರ್ಮಮೂರ್ತಿ ಧರಾಹ. ಅಂತಹ ಪಿತೃಗಳನ್ನ, ಅರ್ಥಾತ್ ತಂದೆ ತಾಯಿಯರನ್ನ ನೋಡದ ಅವರ ಮಾನಸಿ ಕನ್ಯೆ ಅಚ್ಚೋದೆ ಒಮ್ಮೆ ಆಕಾಶ ಮಾರ್ಗದಲ್ಲಿ ಸಂಚಾರ ಮಾಡುತ್ತಾ ಯಾರು ತನ್ನ ತಂದೆ ತಾಯಿ ಅಲ್ಲವೋ ಅವರನ್ನ ನೋಡಿದ್ಲು. ನೋಡಿ ಅವರೇ ತಂದೆ ತಾಯಿ ಅಂತ ಅಂದುಕೊಂಡ್ಳು. ಅಮಾವಸು ಎಂಬ ರಾಜ, ಅವನ ಒಟ್ಟಿಗೆ ಇದ್ದವಳು ಒಬ್ಬಳು ಅಪ್ಸರೆ ಅದ್ರಿಕೆ ಎಂಬುವವಳು. ಇವರನ್ನು ನೋಡಿ ತಂದೆ ತಾಯಿ ಅಂತ ಅಂದುಕೊಂಡಿದ್ದರಿಂದ ಮಾನಸಿಕ ವ್ಯಭಿಚಾರಿಣಿ ಆದ್ಲು. ಅಲ್ಲದ್ದನ್ನು ಅಂದುಕೊಂಡರೆ ಅದಕ್ಕೆ ಹೆಸರು ವ್ಯಭಿಚಾರ ಅಂತ.
ಕೂಡಲೇ ಸದ್ಯ ಫಲಂತಿ ಕರ್ಮಾಣಿ ದೇವತ್ವೇ ಪ್ರೇತ್ಯ ಮಾನುಷೇ. ದೇವತೆಗಳು ತಪ್ಪು ಮಾಡಿದ್ರೆ ಆ ಕ್ಷಣದಲ್ಲಿಯೇ ಅದರ ಫಲವನ್ನು ಉಣ್ಣಬೇಕು ಅವರು ಅಂತ. ಮನುಷ್ಯರಾದರೂ ಈ ದೇಹ ಬಿಟ್ಟು ಇನ್ನೊಂದು ದೇಹ ಬಂದಾಗಲೂ ಅನುಭವಿಸಬಹುದು ಅದರ ಫಲವನ್ನು. ಕೂಡಲೇ ಕೆಳಗೆ ಬೀಳುತ್ತಾಳೆ. ಕೆಳಗೆ ಬಿದ್ದಾಗ ನಿಜವಾದ ತಂದೆಯಂದರನ್ನ, ಪಿತೃಗಳನ್ನ ನೋಡಿದ್ಲು. ಅಂದರೆ ಸಣ್ಣ ಸಣ್ಣ ವಿಮಾನಗಳು ಇದ್ದು ಅದರಲ್ಲಿ ಧ್ವನಿ ಕೇಳಿ ಬರ್ತಾ ಇತ್ತು, ನನ್ನನ್ನ ರಕ್ಷಣೆ ಮಾಡಿ ಅಂತ ಜೋರಾಗಿ ಬೊಬ್ಬೆ ಹಾಕಿದ್ಲು. ತಿಷ್ಠ ಅಂತ ಧ್ವನಿ ಬಂತು, ಅಲ್ಲೇ ನಿಲ್ಲು ಅಂತ. ಯಾರು ನೀವು ನನ್ನನ್ನು ನಿಲ್ಲಿಸಿದವರು ಅಂತ ಕೇಳಿದಾಗ ಅವರು ಹೇಳಿದ್ರು, ನಿಜವಾದ ತಂದೆಯಂದಿರು ನಾವು ಅಂತ. ನಿನ್ನಿಂದ ಅಪರಾಧ ಆಗಿದೆ, ನಿಜವಾದ ತಂದೆಯಂದಿರನ್ನ ಬಿಟ್ಟು ಯಾರನ್ನೋ ತಂದೆ ತಾಯಿ ಅಂತ ಅಂದುಕೊಂಡಿದ್ದರಿಂದ ಕೆಳಗೆ ಬೀಳ್ತಾ ಇದ್ದಿ, ಇದು ದೈವ ಸಂಕಲ್ಪ. ಆದರೂ ನಿನಗೆ ಒಂದು ಅನುಗ್ರಹ ಮಾಡ್ತೇವೆ ನಾವು. ಯಾರನ್ನ ನೀನು ತಂದೆ ಅಂತ ಅಂದುಕೊಂಡಿದ್ದೀಯೋ ಅವನ ಮಗಳಾಗಿ, ಯಾರನ್ನ ತಾಯಿ ಅಂತ ಅಂದುಕೊಂಡಿದ್ದೀಯೋ ಅವಳ ಹೊಟ್ಟೆಯಲ್ಲಿ ಹುಟ್ಟಬೇಕು ನೀನು. ಆದರೂ ನಿನಗೆ ಹುಟ್ಟುವವ ಭಗವಂತನೇ ಹುಟ್ಟುತ್ತಾನೆ, ನಿನ್ನ ಹೊಟ್ಟೆಯಲ್ಲಿ ಭಗವಂತನೇ ಅವತಾರ ಮಾಡ್ತಾನೆ, ಹೆದರಬೇಡ ಅಂತ ಅನುಗ್ರಹ ಇಷ್ಟು ಮಾಡಿದ್ರು. ಈ ಅಚ್ಚೋದೆ ಅವಳು ಮನುಷ್ಯ ಲೋಕದಲ್ಲಿ ಹೇಗೆ ಹುಟ್ಟಿದ್ಲು, ಇದರ ಕಥೆಯನ್ನ ಹೇಳ್ತಾ ಇದ್ದಾರೆ. ಇದೇ ಅಮಾವಸು ಎಂಬ ರಾಜ ಚಕ್ರವರ್ತಿ, ಉಪರಿಚರವಸು ಅಂತ ಅವನಿಗೆ ಹೆಸರು. ವಿಮಾನದಲ್ಲಿ ಯಾವಾಗಲೂ ಆಕಾಶದಲ್ಲಿಯೇ ತಿರುಗುತ್ತಾ ಇರುವ ಭಾವ, ಉಪರಿಚರ ವಸು ಅಂತ ಹೆಸರು ಅವನಿಗೆ. ಉಪರಿಚರ, ಮೇಲುಗಡೆ ತಿರುಗಾಡುವವ ಅಂತ. ಅಂತಹ ಚಕ್ರವರ್ತಿ ಒಮ್ಮೆ ಬೇಟೆಗಾಗಿ ಕಾಡಿಗೆ ಹೋಗಿದ್ದ. ಬೇಟೆಗಾಗಿ ಹೋದವ ಸ್ವಲ್ಪ ಆಯಾಸ ಆಯಿತು, ವಿಶ್ರಾಂತಿಗಾಗಿ ಮರದ ಬುಡದಲ್ಲಿ ಮಲ್ಕೊಂಡಿದ್ದ. ಸ್ವಪ್ನವಿತ್ತು. ಸ್ವಪ್ನದಲ್ಲಿ ತನ್ನ ಹೆಂಡತಿಯನ್ನ, ಋತುಮತಿಯಾದಂತಹ, ಋತುಸ್ನಾತಳಾದಂತಹ ಹೆಂಡತಿಯನ್ನ ಮನಸ್ಸಿನಲ್ಲಿ ಯೋಚಿಸಿಕೊಂಡು ತೇಜಸ್ಸು ಸ್ಖಲನವಾಯಿತು. ಎಚ್ಚರ ಆದ ಕೂಡಲೇ ಮನಸ್ಸಿಗೆ ಬಂತು, ಈ ತೇಜಸ್ಸು ವ್ಯರ್ಥ ಆಗಬಾರದು ಅಂತ ಹೇಳಿ ಅಲ್ಲೇ ಒಂದು ಪತ್ರೆಯಿಂದ ದ್ರೋಣವನ್ನ ತಯಾರಿಸಿ, ದೊಣ್ಣೆಯನ್ನ ತಯಾರಿಸಿ, ಅದರಲ್ಲಿ ಆ ರೇತಸ್ಸನ್ನ, ತೇಜಸ್ಸನ್ನ ಇಟ್ಟು ಒಂದು ಗಿಡುಗನ ಹದ್ದಿನ ಬಳಿಯಲ್ಲಿ ಅದನ್ನು ತೆಗೆದುಕೊಂಡು ಹೋಗಿ ಋತುಸ್ನಾತಳಾದಂತಹ ನನ್ನ ಪತ್ನಿಗೆ ಕೊಡಬೇಕು ಅಂತ ಹೇಳಿದ. ಆ ಗಿಡುಗ ಬಂದು ಆ ದ್ರೋಣದಲ್ಲಿ ಇರುವ ಪ್ರಜನನ ಶಕ್ತಿಯನ್ನು ಹಿಡಿದುಕೊಂಡು ಹೋಗ್ತಾ ಇದೆ. ದಾರಿಯಲ್ಲಿ ಹಾರಾಡುತ್ತಾ ಹೋಗುವಾಗ ಇನ್ನೂ 4 ಹದ್ದುಗಳು ಅದನ್ನು ನೋಡಿದಾಗ ಏನೋ ತಿನ್ನುವ ಪದಾರ್ಥ ಇದೆ ಅಂತ ಜಗಳಕ್ಕೆ ಬಂದು ಪರಸ್ಪರ ಜಗಳ ಆದಾಗ ಆ ಪ್ರಜನನ ಶಕ್ತಿ ಕೆಳಗೆ ಬಿತ್ತು. ಕೆಳಗೆ ಬಿದ್ದಿದ್ದು ಎಲ್ಲಿಗೆ ಅಂದರೆ ಯಮುನಾ ನದಿಗೆ ಬಿತ್ತು. ಯಮುನಾ ನದಿಗೆ ಬಿದ್ದ ಕೂಡಲೇ ಅಲ್ಲಿ ಒಂದು ಮೀನು, ಹೆಣ್ಣು ಮೀನು, ಅದನ್ನ ತಿಂದಿತ್ತು. ಆ ಹೆಣ್ಣು ಮೀನು ಯಾರು ಅಂದ್ರೆ ಇದೇ ಅದ್ರಿಕೆ. ಆಕಾಶದಲ್ಲಿ ಅಮಾವಸುವಿನ ಒಟ್ಟಿಗೆ ಒಬ್ಬಳು ಅಪ್ಸರೆ ಅದ್ರಿಕೆ ಹೋಗ್ತಾ ಇದ್ದಾಗ ಅವಳನ್ನು ನೋಡಿಯೇ ಈ ಅಚ್ಚೋದೆ ತಾಯಿ ಅಂತ ಅಂದುಕೊಂಡಿದ್ದು. ಅದೇ ಅದ್ರಿಕೆ ಶಾಪದ ಪ್ರಯುಕ್ತ ಮೀನಾಗಿ ಹುಟ್ಟಿದ್ಲು. ಆ ಮೀನು ಈ ವಸು ಚಕ್ರವರ್ತಿಯ ಪ್ರಜನನ ಶಕ್ತಿಯನ್ನ ತಿಂದಿತು. ಹೊಟ್ಟೆ ದೊಡ್ಡದಾಯಿತು. ಒಬ್ಬ ದಾಶರಾಜ ಅಂತ ಮೀನುಗಾರ, ಮೀನುಗಾರರಿಗೆಲ್ಲ ಅವನ ರಾಜ, ಅವನಿಗೆ ಆ ಮೀನು ಸಿಕ್ಕಿತು, ಬಲೆಗೆ ಬಿತ್ತು. ತುಂಬ ದೊಡ್ಡದಾದ ಮೀನು ಆದ್ದರಿಂದ ಬಹಳ ಸಂತೋಷದಿಂದ ಮನೆಗೆ ಬಂದು ಅದನ್ನ ಕತ್ತರಿಸಿದಾಗ, ಹೊಟ್ಟೆಯನ್ನು ಸೀಳಿದಾಗ 2 ಮಕ್ಕಳು ಇದ್ದವು, ಒಂದು ಗಂಡು ಒಂದು ಹೆಣ್ಣು. ಅಪರೂಪದ ವಸ್ತುಗಳು ಸಿಕ್ಕಿದಾಗ ಅದನ್ನ ರಾಜನಿಗೆ ಕೊಡಬೇಕು, ನಾವು ಇಟ್ಟುಕೊಳ್ಬಾರದು. ನಿಜವಾಗಿಯೂ ಅವರಿಗೆ ಮಕ್ಕಳಿದ್ದಿಲ್ಲ. ಬಹಳ ಸಂತೋಷಗೊಂಡಿದ್ಲು ಆ ಮತ್ಸ್ಯ ರಾಜ, ಅರ್ಥಾತ್ ದಾಶರಾಜ, ದಾಶರಾಜನ ಹೆಂಡತಿ. ಮಕ್ಕಳಾಯಿತು ನಮಗೆ, ದೇವರೇ ಕೊಟ್ಟಿದ್ದು ಇದು ಅಂತ. ಆದರೆ ದಾಶರಾಜ ಇದು ರಾಜನಿಗೆ ಕೊಡಬೇಕು, ಅದು ಅವನಿಗೆ ಸೇರಿದ್ದು ಅಂತ ಗಂಡು ಮತ್ತು ಹೆಣ್ಣು 2 ಮಕ್ಕಳನ್ನು ಕೂಡ ರಾಜನ ಮುಂದೆ ಒಪ್ಪಿಸಿದಾಗ ಇದೇ ವಸು ಚಕ್ರವರ್ತಿ.
ಅವ ಎರಡು ಮಕ್ಕಳನ್ನ ನೋಡಿ ಒಂದು ಮಗು ರಾಜಚಿಹ್ನಯುಕ್ತವಾದದ್ದನ್ನ ಕಂಡ, ನನ್ನದೇ ಮಗು ಇರಬೇಕು ಅಂತ ಸ್ವೀಕಾರ ಮಾಡಿದ. ಗಂಡು ಮಗುವನ್ನು ಸ್ವೀಕರಿಸಿದ, ಹೆಣ್ಣು ಮಗುವನ್ನು ಅವನಿಗೆ ಕೊಟ್ಟು ಬಿಟ್ಟ. ಇದನ್ನ ನೀನೇ ಇಟ್ಟುಕೋ ಅಂತ. ಬಹಳ ಕಪ್ಪಾದ ಮಗು, ಮಗುವಿಗೆ ಕಾಳಿ ಅಂತ ಹೆಸರನ್ನ ಇಡುತ್ತಾರೆ ಅಂತ. ಇನ್ನೊಂದು ಹೆಸರು ಕೂಡ ಮಗುವಿಗೆ ಮತ್ಸ್ಯಗಂಧಿ ಅಂತ. ಯಾಕೆ ಅಂದ್ರೆ ಮೀನಿನ ವಾಸನೆ ತುಂಬಾ ದೂರದವರೆಗೆ ಹರಡಿತ್ತು ಅಂತ. ರಾಜ ಆ ಗಂಡು ಮಗುವನ್ನು ಇಟ್ಕೊಂಡ. ಮುಂದೆ ಮತ್ಸ್ಯ ರಾಜ ಅಂತ ಬಹಳ ಪ್ರಸಿದ್ಧವಾದಂತಹ ಚಕ್ರವರ್ತಿ ಆದ. ಈ ಮೀನಿನ ಹೊಟ್ಟೆಯಲ್ಲಿ ಹುಟ್ಟಿದ ಹೆಣ್ಣು ಮಗು ಅಂದ್ರೆ ಅದು ಅಚ್ಚೋದೆ. ತಪ್ಪಾಗಿ ಭಾವಿಸಿದ್ದ ಈ ಅಚ್ಚೋದೆ ನಿಜವಾದ ತಂದೆ ಯಾರು ಅವರನ್ನ ತಂದೆ ಅಂತ ತಿಳಿದುಕೊಳ್ಳದೆ ಯಾರನ್ನೂ ತಂದೆ ಅಂತ ತಿಳ್ಕೊಂಡಿದ್ದರಿಂದ ಅದೇ ಅಮಾವಸುವಿನ ಮಗಳು ಆಗಿ, ನಿಜವಾಗಿಯೂ ಅಮಾವಸು ರಾಜನ ಹೆಂಡತಿ ಅದ್ರಿಕೆ ಅಲ್ಲ, ಅಪ್ಸರೆ ಅವಳು. ಅವಳು ಮೀನಾಗಿ ಹುಟ್ಟಿದ್ಲು, ಆದರೂ ತಾಯಿ ಅಂತ ಅಂದುಕೊಂಡಿದ್ಲು. ಆದ ಕಾರಣ ಆ ಅದ್ರಿಕೆ ಮೀನಾಗಿ ಹುಟ್ಟಿದಾಗ ಮೀನಿನ ಹೊಟ್ಟೆಯಲ್ಲಿ ಇವಳು ಹುಟ್ಟಿದ್ಲು. ಅಂತೂ ಆ ಮತ್ಸ್ಯಗಂಧಿ ಕಾಳಿ ದೊಡ್ಡವಳಾಗಿ ಬೆಳೆದ್ಲು, ದೋಣಿಯನ್ನ ನಡೆಸುವವಳಾದ್ಲು. ಯಾಕೆ ಅಂದರೆ ಮೀನುಗಾರರ ಮಗಳು ಆದ್ದರಿಂದ. ಒಂದು ದಿನ ಅಲ್ಲಿ ದೋಣಿಯನ್ನ ನಡೆಸುವಾಗ ವಸಿಷ್ಠರ ಮೊಮ್ಮಗ ಪರಾಶರರು ಅವರು ದೋಣಿಯಲ್ಲಿ ಹೋಗ್ತಾ ಇದ್ದಾರೆ. ವಸಿಷ್ಠರ ಮಗ ಶಕ್ತಿ ಋಷಿಗಳು, ಶಕ್ತಿ ಋಷಿಗಳ ಹೆಂಡತಿ ಅದೃಶ್ಯಂತಿ ಅಂತ, ಅವಳ ಹೊಟ್ಟೆಯಲ್ಲಿ ಹುಟ್ಟಿದವರೇ ಪರಾಶರರು. ಈ ಪರಾಶರರು ಕೂಡ ಭಗವಂತನಲ್ಲಿ ತಪಸ್ಸು ಮಾಡಿದ್ರಂತೆ, ನನಗೆ ನೀನೇ ಮಗನಾಗಿ ಬರಬೇಕು ಅಂತ. ಇಂತಹ ಪರಾಶರರು ದೋಣಿಯಲ್ಲಿ ಪ್ರಯಾಣ ಮಾಡುವಾಗ ದೋಣಿಯನ್ನು ನಡೆಸುವವಳು ಯಾರು? ಇದೇ ಮತ್ಸ್ಯಗಂಧಿ ದೋಣಿಯನ್ನು ನಡೆಸ್ತಾ ಇದ್ದಾಳೆ. ಪ್ರೇಮಾಂಕುರವಾಯಿತು ಅವರಿಬ್ಬರಿಗೂ ಕೂಡ. ಮದುವೆಯನ್ನ ಮಾಡಿಕೊಟ್ಟ ದಾಶರಾಜ ತನ್ನ ಮಗಳನ್ನ ಪರಾಶರರಿಗೆ ಮದುವೆ ಮಾಡಿಕೊಟ್ಟ. ಮದುವೆ ಮಾಡಿಕೊಟ್ಟಾದ ಮೇಲೆ ಆ ಮತ್ಸ್ಯಗಂಧಿಗೆ ಸತ್ಯವತಿ ಅಂತ ಹೆಸರನ್ನ ಇಡುತ್ತಾರೆ, ಸುಗಂಧಿ ಅಂತ ಹೆಸರನ್ನ ಇಡುತ್ತಾರೆ. ಅವರಲ್ಲಿ ಸಾಕ್ಷಾತ್ ಭಗವಂತನೇ ಅವತಾರ ಮಾಡಿದ್ದಾನೆ.
ಪರಾಶರರ ಹೆಂಡತಿಯಾದ ಸತ್ಯವತಿಯಲ್ಲಿ ಭಗವಂತನೇ ವೇದವ್ಯಾಸರಾಗಿ ಅವತರಿಸಿದ್ರು. ಹುಟ್ಟಿದ ಕೂಡಲೇ 7 ವರ್ಷದವರಾಗಿ ಬೆಳೆದ್ರು ಅಂತೆ ಈ ವೇದವ್ಯಾಸರು. ಮಾಡಿದ ಕೆಲಸ ಏನು ಅಂದ್ರೆ ವೇದವನ್ನು ವಿಭಾಗ ಮಾಡಿದ್ರು. ಆದ್ದರಿಂದ ಅವರಿಗೆ ವೇದವ್ಯಾಸ ಅಂತ ಹೆಸರು. ಹುಟ್ಟಿದ ಮೇಲೆ, ಅವತಾರ ಮಾಡಿದ ಮೇಲೆ ವೇದವ್ಯಾಸರು ತನ್ನ ತಾಯಿಗೆ ಸತ್ಯವತಿಗೆ ಅನುಗ್ರಹ ಮಾಡಿದ್ರು ಅಂತೆ. ನನ್ನನ್ನ ನೀನು ಮನಸ್ಸಿನಲ್ಲಿ ಯಾವಾಗ ಅಂದುಕೊಳ್ಳುತ್ತೀಯೋ ಅವಾಗ ನಾನು ಬರ್ತೇನೆ, ಈಗ ನಾನು ಹೊರಡ್ತೇನೆ ಅಂತ ಹೇಳಿದ್ರು. ನಿನ್ನ ಮೈ ಸುಗಂಧವನ್ನು ಹರಡಲಿ ಎಷ್ಟೋ ದೂರದವರೆಗೆ, ಇಷ್ಟರವರೆಗೆ ಮೀನಿನ ವಾಸನೆ ಬರ್ತಾ ಇತ್ತು. ನಿನಗೆ ಮಗುವಾದರೂ ನೀನು ಅಕ್ಷತ ಕನ್ಯೆಯಾಗುವಂತ ವರವನ್ನು ಕೊಟ್ಟು ಹೊರಟರು ಅಂತ. ಇಂತಹ ಸತ್ಯವತಿ ಅವಳೇ ಅಚ್ಚೋದೆ ಶಾಪದ ಪ್ರಯುಕ್ತವಾಗಿ, ದೋಷ ಪಾಪದ ಪ್ರಯುಕ್ತವಾಗಿ ಮೀನ ಹೊಟ್ಟೆಯಲ್ಲಿ ಹುಟ್ಟಬೇಕಾಯಿತು. ಪಿತೃಗಳ ಅನುಗ್ರಹದಿಂದ ಭಗವಂತನೇ ಇವಳ ಹೊಟ್ಟೆಯಲ್ಲಿ ಅವತಾರ ಮಾಡಿದ ಮಗನಾಗಿ. ಮಾತ್ರವಲ್ಲ, ಕನ್ಯೆಯಾಗಿ ವರವನ್ನ ಪಡೆದ ಆ ಸತ್ಯವತಿ ಮುಂದೆ ಶಂತನು ಅವನನ್ನ ಮದುವೆ ಆಗ್ತಾಳೆ. ಶಂತನುವನ್ನ ಮದುವೆಯಾಗಿ ಇಬ್ಬರು ಮಕ್ಕಳು, ವಿಚಿತ್ರ ವೀರ್ಯ ಮತ್ತು ಚಿತ್ರಾಂಗದ ಅಂತ ಇಬ್ಬರು ಮಕ್ಕಳನ್ನ ಪಡಿತಾಳೆ. ಅವರ ಕ್ಷೇತ್ರದಲ್ಲಿ ವೇದವ್ಯಾಸರಿಂದ, ಅರ್ಥಾತ್ ಅಂಬಿಕೆ ಅಂಬಾಲಿಕೆಯಲ್ಲಿ ಧೃತರಾಷ್ಟ್ರ, ಪಾಂಡು, ವಿದುರರು ಇವರೆಲ್ಲ ಹುಟ್ಟುತ್ತಾರೆ. ಬಹಳ ಪ್ರಸಿದ್ಧರಾದಂತಹ ರಾಜರು ಪಾಂಡವರು, ಕೌರವರು ಅಂತ. ಅವರ ಹುಟ್ಟಿಗೆ ಈ ಸತ್ಯವತಿ ಕಾರಣಲಾಗ್ತಾಳೆ. ಹೀಗೆ ಇಡೀ ಜಗತ್ತಿಗೆ ದೊಡ್ಡ ಒಂದು ಕೊಡುಗೆ ಸತ್ಯವತಿಯಿಂದ ವೇದವ್ಯಾಸರು. ಅವರ ವಂಶದಲ್ಲಿ ಪಾಂಡವರು. ಇಂತಹ ಒಂದು ಅನುಗ್ರಹವನ್ನು ಮಾಡಿದ್ದು ಯಾರು ಅಂದ್ರೆ ಅದು ಪಿತೃಗಳು. ಹೀಗೆ ಪಿತೃಗಳ ವಿಶೇಷ ಅನುಗ್ರಹದಿಂದ ಭಗವಂತನನ್ನೇ ಮಗನಾಗಿ ಪಡೆದವಳು ಈ ಅಚ್ಚೋದೆ, ಅರ್ಥಾತ್ ಸತ್ಯವತಿ ಅಂತ. ಈ ರೀತಿಯಾಗಿ ಅಗ್ನಿಶ್ವಾತರ ಮಗಳು ಅಚ್ಚೋದೆಯ ಕಥೆಯನ್ನ ಹೇಳಿ ಮುಂದೆ ಇನ್ನೊಂದು ಪಿತೃಗಣ.
ಬರ್ಹಿಷದ ಅಂತ. ಆ ಬರ್ಹಿಷದ ಪಿತೃಗಳ ಕಥೆಯನ್ನ ಮುಂದೆ ಹೇಳುತ್ತಾರೆ ಎಂಬಲ್ಲಿಗೆ ಇವತ್ತಿನ ಉಪನ್ಯಾಸವನ್ನ ಮುಗಿಸ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.